ಎಂತಹ ತಾಯಂದಿರ ಪರಂಪರೆ ನಮ್ಮಲ್ಲಿತ್ತು, ಎಂತಹ ತಂದೆ ನಮ್ಮ ಪರಂಪರೆಯಲ್ಲಿದ್ರು ಅಂತ ಹೇಳಿದ್ರೆ, ಒಬ್ಬ ಹುಡುಗ, ಸಾಮಾನ್ಯ ಹುಡುಗ ಸನ್ಯಾಸಿ ಆಗಬೇಕು ಅಂತ ಹೇಳಿ ಹಿಮಾಲಯಕ್ಕೆ ಹೋಗಬೇಕು ಅನ್ನುವಂತಹ ಆಲೋಚನೆಯನ್ನ ಮಾಡ್ತಾರೆ. ಅದ್ಯಾವುದು ಕೂಡ ಸಕ್ಸಸ್ ಆಗದೇ ಇದ್ದಾಗ ಮತ್ತೆ ಅಮ್ಮನ ಮಡಿಲಿಗೆ ಬಂದು ಆ ಹುಡುಗ ಮಲಗ್ತಾನೆ, ಮಲಗಿದಲ್ಲಿಯೇ ಅಳ್ತಾನೆ, ಕಣ್ಣ ತುಂಬ ನೀರು ಹರಿದು ಬರುತ್ತೆ. ಅಮ್ಮ ಯಾಕೆ ಅಂತ ಕೇಳಬೇಕಾಗಿದ್ರೆ ಆ ಹುಡುಗ ಹೇಳ್ತಾನಂತೆ, ಅಮ್ಮ ನಾನು ಭಗವದ್ಗೀತೆಯನ್ನ ಓದಿದೆ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನ ವಿಶ್ವರೂಪವನ್ನ ನೋಡಿದೆ, ನಾನು ಯಾವಾಗ ಅಂತಹ ವಿಶ್ವರೂಪವನ್ನ ನೋಡುವಂತಹದ್ದು, ನಾನು ಯಾವಾಗ ಶ್ರೀಕೃಷ್ಣ ಪರಮಾತ್ಮನ ಚಿತ್ರಣವನ್ನ ಕಣ್ಣ ತುಂಬಿಸಿಕೊಳ್ಳುವುದು ಅಂತ ಆ ಹುಡುಗ ಕೇಳಬೇಕಾಗಿದ್ರೆ ಅಮ್ಮ ಅತಿ ಅದ್ಭುತವಾದಂತಹ ಒಂದು ಮಾತನ್ನ ಹೇಳಿದ್ಲು. ಎಂತಹ ಅದ್ಭುತವಾದಂತಹ ಮಾತು ಅಂತ ಹೇಳಿದ್ರೆ, ಮಗು ಇದು ಕಲಿಯುಗ, ಕಲಿಯುಗದಲ್ಲಿ ಶ್ರೀಕೃಷ್ಣನನ್ನ ಕಣ್ಣಿನಿಂದ ನೋಡುವಂತಹದ್ದು ಎಷ್ಟರ ಮಟ್ಟಿಗೆ ಸಾಧ್ಯ ಅನ್ನುವಂತಹದ್ದು ನನಗೆ ಗೊತ್ತಿಲ್ಲ. ಮಗು ನಿನಗೆ ವಿಶ್ವರೂಪವನ್ನ ತೋರಿಸ್ಬೇಕು, ನಿನಗೆ ವಿಶ್ವರೂಪವನ್ನ ನೋಡಬೇಕು ಅನ್ನುವಂತಹ ಆಲೋಚನೆ ಇದ್ರೆ ನಾನ್ ನಿನಗೆ ಆಶೀರ್ವಾದವನ್ನ ಮಾಡ್ತೇನೆ. ಎಂತಹ ಆಶೀರ್ವಾದ ಅಂತ ಹೇಳಿದ್ರೆ, ನೀನು ಅದು ಎಲ್ಲೋ ಇರುವಂತಹ ಶ್ರೀಕೃಷ್ಣನನ್ನ ವಿಶ್ವರೂಪದಲ್ಲಿ ನೋಡಬೇಕು ಅನ್ನುವಂತಹ ಕಲ್ಪನೆಯನ್ನ ಏನ್ ಮಾಡ್ತಿದ್ದಿ ಅದು ತಪ್ಪಲ್ಲ. ಆದ್ರೆ ಅಂತಹ ವಿಶ್ವರೂಪವನ್ನ ತೋರಿಸುವಂತಹ ಜೀವಂತ ಶ್ರೀಕೃಷ್ಣನನ್ನ ತೋರಿಸ್ಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಆದ್ರೆ ನಾನ್ ನಿನಗೊಂದು ಆಶೀರ್ವಾದವನ್ನ ಮಾಡ್ತೇನೆ. ಅದು ಎಂತಹ ಆಶೀರ್ವಾದ ಅಂತ ಹೇಳಿದ್ರೆ, ಯಾವ ತಾಯಿ ಭಾರತಿ ಬ್ರಿಟಿಷರ ದಾಸ್ಯದ ಅಡಿಯಲ್ಲಿ ನಲುಗಿ ವಿಶ್ವಗುರುವಾಗಿದ್ದಂತಹ ಭಾರತ ಇವತ್ತು ಜಗತ್ತಿನ ಎದುರು ಏನೇನೂ ಕೂಡ ಅಲ್ಲ ಅನ್ನುವಂತಹ ಸ್ಥಿತಿಗೆ ತಲುಪಿದೆಯೋ, ಅಂತಹ ಭಾರತವನ್ನ ಮತ್ತೆ ಜಗತ್ವಂದ್ಯ ಭಾರತವನ್ನಾಗಿ ಮಾಡುವಂತಹ ಶ್ರೀಕೃಷ್ಣ ಪರಮಾತ್ಮನನ್ನ ನೀನು ಎಲ್ಲೆಲ್ಲೋ ಹುಡುಕಬೇಡ, ನೀನೇ ಸ್ವಯಂ ಶ್ರೀಕೃಷ್ಣ ಪರಮಾತ್ಮನಾಗಿ ತಾಯಿ ಭಾರತೀಯ ವಿಶ್ವರೂಪವನ್ನ ಬ್ರಿಟಿಷರಿಗೆ ಮಾತ್ರವಲ್ಲ ಜಗತ್ತಿನ ಜನರಿಗೆ ತೋರಿಸಬೇಕು ಅನ್ನುವಂತಹ ಆದರ್ಶವನ್ನ, ಆಶೀರ್ವಾದವನ್ನ ಅಮ್ಮ ಮಾಡ್ತಾಳೆ. ಆ 16-17 ವರ್ಷದ ಬಾಲಕ ಮದುವೆ ಆಲೋಚನೆ, ಆ ವಯಸ್ಸಿನ ಕನಸು ಇವೆಲ್ಲವನ್ನ ಬಿಟ್ಟು ಆನಂತರದಲ್ಲಿ ಅವ್ರಿಗೆ ಸಂಸಾರ ಆಗತ್ತೆ. ಆದ್ರೆ ಆ ವಯಸ್ಸಿನಲ್ಲಿ ಕಾಣಬೇಕಾಗಿದ್ದಂತಹ ಕನಸುಗಳನ್ನ ಎಲ್ಲವನ್ನ ಮರೆತು ದೇಶ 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 ನನ್ನದು ಅನ್ನುವಂತಹ ಕಲ್ಪನೆಯನ್ನ ಮಾಡಿಕೊಂಡು ಜಗತ್ತಿನ ರಾಷ್ಟ್ರಗಳಿಗೆ ಹೋಗ್ತಾರೆ. ಎಲ್ಲೆಲ್ಲಿ ಭಾರತವನ್ನ ಪ್ರೀತಿಸುವಂತಹ ಜನ ಇದ್ರು ಅಲ್ಲೆಲ್ಲ ಹೋಗಿ ನನ್ನ ದೇಶಕ್ಕಾಗಿ ಕೈ ಜೋಡಿಸಿ ಅನ್ನುವಂತಹ ಪ್ರಾರ್ಥನೆಯನ್ನ ಮಾಡುತ್ತಾರೆ. ಎಂತಹ ಅದ್ಭುತವನ್ನ ಅವ್ರು ಸಾಧಿಸ್ತಾರೆ ಅಂತ ಹೇಳಿದ್ರೆ, ಇವತ್ತಿಗೆ ಕುಂಬ್ರದಲ್ಲಿರುವಂತಹ 80 ವರ್ಷದ ಅಜ್ಜನಿಂದ ಹಿಡಿದು 4 ವರ್ಷದ ಮಕ್ಕಳವರೆಗೂ ಕೂಡ ಒಂದು ಸಲ ಜೈ ಹಿಂದ್ ಅಂತ ಹೇಳಬೇಕಾಗಿದ್ರೆ ರೋಮಾಂಚನ ಆಗ್ತದೆ ಅಂತಾದರೆ, ಆ ಜೈ ಹಿಂದ್ ಘೋಷಣೆಯನ್ನ ಕೊಟ್ಟಂತಹ ನೇತಾಜಿ ಸುಭಾಷ್ ಚಂದ್ರ ಬೋಸರನ್ನ ಭಾರತಕ್ಕಾಗಿ ಕೊಟ್ಟದ್ದು ಒಂದು ಸಾಮಾನ್ಯ ಅಮ್ಮ. ಒಂದು ಸಂಸ್ಕಾರ, ಅಮ್ಮ ಮಾಡುವಂತಹ ಒಂದು ಆಶೀರ್ವಾದ ಸಾಮಾನ್ಯ ಸುಭಾಷನನ್ನ ಅಸಾಮಾನ್ಯ ನೇತಾಜಿ ಸುಭಾಷ್ ಚಂದ್ರ ಬೋಸರನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಾದರೆ, ಕುಂಬ್ರದ ಮನೆಯಲ್ಲಿರುವಂತಹ ಅಮ್ಮನಿಗೆ ತನ್ನ ಮಗು ಹೊಸಿಲನ್ನ ದಾಟಿ ಹೊರಗಡೆ ಹೋಗಬೇಕಾಗಿದ್ರೆ ಕೈಯಲ್ಲಿ ಕೈ ತುಂಬ ಬಳೆಯನ್ನ ಹಾಕಿಕೊಂಡು ಕಳಿಸಿ ಅಂತ ಹೇಳಿ ನಾನು ಹೇಳುವುದಿಲ್ಲ. ಭಾರತದ ಸಂಸ್ಕೃತಿಯ ಪ್ರತೀಕವಾಗಿರುವಂತಹ ಎರಡು ಗಾಜಿನ ಬಳೆಯನ್ನ ಹಾಕಿಕೊಂಡು ಮನೆಯ ಹೊರಗಡೆ ಕಳಿಸುವಂತಹ ಕಲ್ಪನೆಯನ್ನ, ಆಲೋಚನೆಯನ್ನ ನಮ್ಮಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ? ಒಬ್ಬ ಸಾಮಾನ್ಯ ಅಪ್ಪ ಅಮ್ಮ ನನಗಾಗಿ ಆಸ್ತಿ ಏನ್ ಮಾಡಿದ್ದೀರಿ ಅಂತ ಹೇಳಿಕೊಂಡು ಮಗ ಕೇಳಬೇಕಾಗಿದ್ರೆ, ಮಗ ನಿನಗಾಗಿ ಆಸ್ತಿಯನ್ನ ನಾನು ಮಾಡ್ಲಿಲ್ಲ, ಆದ್ರೆ ಬಹಳ ಹೆಮ್ಮೆ ಇದೆ, ನಿನ್ನನ್ನೇ ಸಮಾಜಕ್ಕಾಗಿ ಆಸ್ತಿಯನ್ನಾಗಿ ಮಾಡಿದ್ದೇವೆ ಅನ್ನುವಂತಹ ಸ್ವಾಮಿ ವಿವೇಕಾನಂದರ ಅಪ್ಪ ಅಮ್ಮನ ಕಲ್ಪನೆ ಕುಂಬ್ರದಲ್ಲಿರುವಂತಹ ಅಪ್ಪ ಅಮ್ಮನಿಗೆ ಯಾಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ?